ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರ ಒಂದೇ ಸರ್ಕಾರ, ಸರ್ಕಾರ ಒಂದೇ ಸರ್ಕಾರ.
ಬೇಕೇ ಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು, ಬೇಕೇ ಬೇಕು.
ಮೈಕ್ರೋ ಫೈನಾನ್ಸ್ ಅವರಿಂದ ಏನಾಗಿದೆ ಅಂದ್ರೆ, ಅವ್ರ ಫೈನಾನ್ಸ್ ನಡೀತಿರೋದೇ ಜನಗಳಿಂದ ಅನ್ನೋದು ಅವ್ರು ಮರ್ತೋಗ್ಬಿಟ್ಟಿದ್ದಾರೆ, ಆಯ್ತಾ? ಯಾರು ಜನಗಳು ಹೋಗಿ ಲೋನ್ ತಗೊಂಡಿಲ್ಲ ಅಥವಾ ಮೆಂಬರ್ಶಿಪ್ ಆಗಲಿಲ್ಲ ಅಂದ್ರೆ ಅವ್ರು ಏನು ಮಾಡಕ್ಕೆ ಆಗಲ್ಲ. ಅಪ್ಪಿ ತಪ್ಪಿ ಏನೋ ಒಂದು ಅವ್ರ ಸಾಲನ ಅಥವಾ ಯಾವ್ದೋ ಯಾವ ಒತ್ತಡದಿಂದ ಅವರು ಒಂದು ಹೋಗಿ ಸಾಲ ಕೇಳೋದೇ ತಪ್ಪ. ಸಾಲ ಕೇಳಿದ ಮೇಲೆ ಇವ್ರು ಜೀವ ತೆಕ್ಕೋಬೇಕು ಅಂತ ಒಂದು ಏನು ಕಾನೂನು ಇದೆಯಾ? ಅಥವಾ ರಿಕವರಿಗೆ ಇವ್ರು ಏನಾದ್ರು ಬೇರೆ ಕೋರ್ಟಿಂದ ತಗೊಂಡಿದ್ದಾರೆ ಅಂತ ಅದೆಲ್ಲ ನಮಗೆ ದೃಢವಾಗಿ ನಿರ್ಧಾರ ಆಗಿರುವಂತದ್ದು ಒಂದು ದಾಖಲೆಗಳು ಬೇಕಾಗುತ್ತೆ. ತುಂಬಾ ತಪ್ಪಾಗ್ತಾ ಇದೆ. ಇವತ್ತು ಎಷ್ಟು ಜನ ನೋಡಿ, ಮೊನ್ನೆ ಒಂದು ನಟಿಗಾರಿ ಪ್ರಾಣ ಕಳ್ಕೊಂಡ್ರಲ್ಲ, ಅವರಿಗೆ ಜೀವ ಕೊಡಕ್ಕಾಗುತ್ತಾ? ಕೊಡಿ, ನಾವು ಅದೇ ನಿಮ್ಗೆ 25 50 ಲಕ್ಷ ಕೊಡ್ತೀವಿ, ಎಲ್ಲಾರು ಬೇಕಾದ್ರೆ ಚೆಂದ ಇಟ್ಟು ಕೊಡ್ತೀವಿ. ಜೀವ ಕೊಡೋ ತಾಕತ್ತಿದ್ಯಾ ನಿಮ್ಗೆ? ತಾಕತ್ತಿಲ್ಲ ಅಂದ್ರೆ ಈ ಕತೆಗೆ ನೀವು ಯಾಕೆ ಮಾಡ್ತಾ ಇದ್ದೀರಾ? ನಿಮ್ಗೆ ಇಷ್ಟು ರೈಟ್ಸ್ ಯಾರು ಕೊಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದು ಕ್ಲೀನಾಗಿ ಒಂದು ಪರಿಶೀಲನೆ ಆಗ್ಬೇಕು. ಅವ್ರು ಹೋದ್ರು ಹೋದ್ರು ಏನು ಕೊಡ್ತೀವಿ, ಇದೆಲ್ಲ ಭಿಕ್ಷುಕರಿಗೆ ಭಿಕ್ಷೆ ಆಗೋ ಲೆಕ್ಕ ಗೌರ್ಮೆಂಟ್ ಮಾತಾಡ್ತಾ ಇದ್ದಾರೆ ಇವತ್ತು. ಯಾರೇ ಮಾತಾಡ್ಲಿ, ಇದೆಲ್ಲ ತಪ್ಪು ಅಂತ ಅವ್ರಿಗೆ ಅರಿವಾಗ್ತಾ ಇಲ್ವಾ? ತುಂಬಾ ತಪ್ಪು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಹೋರಾಟ ಮಾಡೋಣ ಅಂತ ನಾವೆಲ್ಲ ಇವತ್ತು ಕೂತ್ಕೊಂಡು ತೀರ್ಮಾನ.
ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟದ ವತಿಯಿಂದ ನಟರಾಜ್ ಬೊಮ್ಮಸಂದ್ರ ಅವರ ನೇತೃತ್ವದಲ್ಲಿ ಇವತ್ತಿನ ದಿನ ಎಲ್ಲ ಕನ್ನಡ ಪರ ಸಂಘಟನೆಗಳ ರಾಜ್ಯಾಧ್ಯಕ್ಷರುಗಳು ಬಂದು ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇದು ನಮ್ಮ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇವತ್ತಿನ ದಿನ ಮೈಕ್ರೋ ಫೈನಾನ್ಸ್ ಅವರ ಹಾವಳಿ ಎಷ್ಟು ಹೆಚ್ಚಿದೆ ಅಂತ ಅಂದ್ರೆ, ಎಷ್ಟು ಸಾವುಗಳಾಗ್ತಾ ಇದೆ, ಎಷ್ಟು ನೋವುಗಳಾಗ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ ಪ್ರತಿದಿನ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದೀವಿ. ನಿನ್ನೆ ಕೂಡ ಮಾಧ್ಯಮದಲ್ಲಿ ನೋಡಿದ್ವಿ, ಒಂದ್ 10 ವರ್ಷದ ಮಗು ನನ್ ಕಿಡ್ನಿ ಮಾರೋದಕ್ಕೆ ನನಗೆ ಅವಕಾಶ ಕೊಡಿ, ನಮ್ಮ ಅಪ್ಪ ಅಮ್ಮನ ಸಾಲ ತೀರಿಸ್ತೀನಿ ಅಂತ ಹೇಳುವಂತ ಒಂದು ದಯನೀಯ ಸ್ಥಿತಿಗೆ ಇವತ್ತಿನ ದಿನ ನಮ್ಮ ಸಮಾಜ ಬಂದು ನಿಂತಿದೆ. ಹತ್ತು ನೂರಾರು ವಿದ್ಯಾರ್ಥಿಗಳನ್ನ ವಿದ್ಯೆ ಕೊಟ್ಟು ರೂಪಿಸುವಂತ ಒಂದು ಶಿಕ್ಷಕಿ ಮನೋಸ್ಥೈರ್ಯ ಕಳ್ಕೊಂಡು ಆತ್ಮಹತ್ಯೆ ಮಾಡ್ಕೋತಾರೆ ಅಂತಂದ್ರೆ ಆ ಮೈಕ್ರೋ ಫೈನಾನ್ಸ್ ನವರು ಎಷ್ಟು ಕಿರುಕುಳ ಕೊಟ್ಟಿರ್ಬೇಕು ಅವ್ರಿಗೆ ಅನ್ನೋದು ಇದ್ರಲ್ಲೇ ಒಂದು ಗೊತ್ತಾಗತ್ತೆ. ಸುಮಾರು ಗೊತ್ತಾಗಿ ಮಾಧ್ಯಮಗಳಲ್ಲಿ ಬರ್ತಿರುವಂತ ಕೆಲವೇ ಕೆಲವು, ಗೊತ್ತಿಲ್ಲದೆ ಇರುವಂತ ಎಷ್ಟು ಸಾವು ನೋವುಗಳಾಗ್ತಾ ಇದೆ ರಾಜ್ಯದಲ್ಲಿ ಅನ್ನೋದು ಗೊತ್ತಿಲ್ಲ. ಆದ್ರಿಂದ ಇದು ನಿನ್ನೆ ಏನು ಅವರು ಒಂದು ಸಭೆ ಕರೆದು ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಸುಗ್ರೀವಾಜ್ಞೆಯನ್ನ ಹೊರಡಿಸಿದೀವಿ ಅಂತ ಹೇಳಿದ್ರೆ ಅದು ಕಣ್ಣು ಒರೆಸುವ ತಂತ್ರ ಮಾತ್ರ ಆಗದೆ ಇರ್ಲಿ. ಈ ಮುಖಾಂತರ ಒಂದು ಕಾನೂನನ್ನ ರೂಪಿಸಿ ತಾವು ಈ ಕೂಡಲೇ ಎಲ್ಲಾ ಲೈಸೆನ್ಸ್ ಗಳನ್ನ ರದ್ದು ಮಾಡಬೇಕು. ಯಾವುದೇ ಒಂದು ಮೈಕ್ರೋ ಫೈನಾನ್ಸ್ 2 ಲಕ್ಷಕ್ಕೆ ಮೀರಿ ಯಾರು ಸಾಲ ಕೊಡಬಾರ್ದು ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅಂತ ಹೇಳಿ ಈಗಾಗಲೇ RBI ನ ಗೈಡ್ ಲೈನ್ಸ್ ಇದೆ. ಅದನ್ನು ಗಾಳಿಗೆ ತೂರಿ ಏನು ಇವತ್ತಿನ ದಿನ ಆಟಾಟೋಪ ಮೆರೀತಾ ಇದ್ದಾರೆ. ಪ್ರತಿಯೊಂದು ಮೈಕ್ರೋ ಫೈನಾನ್ಸ್ ಕಂಪನಿಗೂ ಬೀಗ ಹಾಕ್ಬೇಕು ಅಂತ ಹೇಳಿ ಕರ್ನಾಟಕ ಸಂಘಟನೆಗಳ ಕನ್ನಡ ಒಕ್ಕೂಟದ ವತಿಯಿಂದ ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಬಾಣಂತಿಯರ ಸಾವು ಏನಾಗ್ತಾ ಇದೆ, ನವಜಾತ ಶಿಶುಗಳ ಸಾವು, ಇದು ಕಳಪೆ ಔಷಧಗಳಿಂದ ಆಗ್ತಾ ಇರೋದು. ಪಶ್ಚಿಮ ಬಂಗಾಳದಿಂದ ಯಾವುದೋ ಒಂದು ಕಂಪನಿನಲ್ಲಿ ಮ್ಯಾನುಫ್ಯಾಕ್ಚರ್ ಆಗುವಂತಹ ಒಂದು ದ್ರಾವಣದಿಂದ ಆಗಿರೋದು ಅಂತ ಹೇಳಿ FSL ವರದಿ ಕೂಡ ಬಂದಿದೆ. FSL ವರದಿ ಬಂದ ನಂತರ ಏನು ಕ್ರಮವನ್ನ ತಗೊಂಡಿದ್ದಾರೆ ಅನ್ನೋದು ಈಗ ಸರ್ಕಾರದ ನಮ್ಮ ಮಾನ್ಯ ಗುಂಡೂರಾವ್ ಸಾಹೇಬ್ರು, ದಿನೇಶ್ ಗುಂಡೂರಾವ್ ಸಾಹೇಬ್ರು ಹೇಳ್ಬೇಕಾಗಿದೆ. ಇದಲ್ಲದೇನೆ ನಮ್ಮ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಸುಸಜ್ಜಿತವಾದಂತಹ ಒಂದು ಇದು ಟ್ರೀಟ್ಮೆಂಟ್ ಕೊಡೋದಕ್ಕೆ ಸುಸಜ್ಜಿತವಾಗಿರುವಂತಹ ಯಂತ್ರೋಪಕರಣಗಳನ್ನ ಕೊಡಬೇಕು. ಯಾವುದೇ ಕಠಿಣವಾದಂತಹ ಒಂದು ಸಮಸ್ಯೆ ಇದ್ರೂ ಕೂಡ ಅಲ್ಲಿ ಎಲ್ಲಾ ಒಂದು ಹೋಗುವಂತ ನಾಗರಿಕರಿಗೆ ಅಲ್ಲಿ ಚಿಕಿತ್ಸೆ ಸಿಗುವಂತಾಗಬೇಕು. ಈ ನಿಟ್ಟಿನಲ್ಲಿ ಕ್ರಮವನ್ನ ಕೈಗೊಳ್ಳಬೇಕು ಕರ್ನಾಟಕ ಸರ್ಕಾರ ಅಂತ ಹೇಳಿ ಈ ಮೂಲಕ ಆಗ್ರಹಿಸ್ತೇವೆ. ಧನ್ಯವಾದಗಳು. ಸರ್, ಹೇಳಕ್ಕೆ ಸಾವಿರ ಹೇಳ್ತಾರೆ. ಅದನ್ನ ಅವ್ರದ್ದೇನಿದೆ ಲೈಸೆನ್ಸ್, ಅವ್ರಿಗೇನಿದೆ ಪರ್ಮಿಷನ್ RBI ಇಂದ, RBI guide lines, ಅದನ್ನ ಈಗ ನಮ್ಮ ನಿನ್ನೆ ಮೀಟಿಂಗ್ ನಲ್ಲಿ ಹೇಳಿದಾರೆ. ಅದು ಯಾವ ಇಲಾಖೆ ಅಡಿನಲ್ಲಿ ತರಬೇಕು ಅಂತ ಹೇಳಿ ಇನ್ನ ಯೋಚನೆ ಮಾಡ್ತಾ ಇದೀವಿ ಅಂತ ಹೇಳಿ. ಯಾವ ಇಲಾಖೆ ಅಡಿನಲ್ಲಿ ಅದನ್ನ ಬರತ್ತೆ ಆ ಇಲಾಖೆಗೆ ಬಂದು ಅವ್ರದ್ದೇನಿದೆ ಎಲ್ಲ ಡಾಕ್ಯುಮೆಂಟ್ಸ್ ತಂದು ವೆರಿಫೈ ಮಾಡಿ, ಅದಾದ ನಂತರ ಅವರು ಒಂದು ಪ್ರೆಸ್ ರಿಲೀಸ್ ಕೊಡ್ಲಿ, ಮೀಡಿಯಾ ರಿಲೀಸ್ ಕೊಡ್ಲಿ, ಅವರ ಒಂದು ಕಂಪನಿಯಿಂದ ಯಾವುದೇ ರೀತಿ ಸಮಸ್ಯೆ ಆಗ್ತಿಲ್ಲ ಅಂತೇಳಿ. ಅವಾಗ ಅವ್ರು ಹೇಳುವಂತ ಮಾತುಗಳನ್ನ ನಾವು ಒಪ್ತೇವೆ. ಹೆಸರು ಡಾಕ್ಟರ್ ನರಸಿಂಹ ಪ್ರಸಾದ್ ಅಂತೇಳಿ, ಸಂಸ್ಥಾಪಕ ರಾಜ್ಯಾಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಪಡೆ.
ಸ್ನೇಹಿತರೆ, ಏನೊಂದು ಇವತ್ತು ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಅಧ್ಯಕ್ಷರಾಗಿರುವ ನಟರಾಜ್ ಬೊಮ್ಮಸಂದ್ರ ಅವರ ನೇತೃತ್ವದಲ್ಲಿ ಹಲವಾರು ಸಂಘಟನೆಗಳು ಇವತ್ತು ನಾವು ಸೇರ್ಕೊಂಡಿದೀವಿ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ. ಒಂದೇ ಉದ್ದೇಶ, ಈ ನಾಡಿನ ಜನತೆಗೆ ನ್ಯಾಯ ಸಿಗ್ಬೇಕು. ಒಂದು ಮೈಕ್ರೋ ಫೈನಾನ್ಸ್ ವಿರುದ್ಧವಾಗಿ, ಮೈಕ್ರೋ ಫೈನಾನ್ಸ್ ಇಂದ ಏನೆಲ್ಲ ಕಿರುಕುಳ ಆಗ್ತಾ ಇದೆ ರಾಜ್ಯದಲ್ಲಿ, ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಎಷ್ಟು ಜನ ಮನೆಯನ್ನ ಊರನ್ನ ಬಿಟ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತಿನ ದಿನ, ಇದೆಲ್ಲವನ್ನು ನಾವು ಖಂಡಿಸಿ ಇವತ್ತು ಹೋರಾಟವನ್ನು ಮಾಡ್ತಾ ಇದೀವಿ. ಸರ್ಕಾರ ಆಲ್ರೆಡಿ ಏನೊಂದು ಇವತ್ತು ತೀರ್ಮಾನ ಕೈಗೊಂಡಿದೆ, ಇದು ಹಾಗೆ ಇರಬಾರ್ದು, ಇದು ಖಂಡಿತವಾಗಿ ಜಾರಿಗೆ ಬಂದು ಅಂತ ಯಾವ ಕಿರುಕುಳ ಕೊಡ್ತಾ ಇದ್ದಾರೆ, ಎಷ್ಟು ಕೇಸ್ಗಳು ಇವತ್ತು ದಾಖಲೆ ಆಗಿದೆ ಅಂತ ಒಂದು ಸಂಸ್ಥೆಗಳ ಮೇಲೆ ನಿಗಾ ವಹಿಸಿ ಅವರ ಲೈಸೆನ್ಸ್ ಗಳನ್ನ ಬಂದ್ ಮಾಡ್ಬೇಕಾಗಿ ಈ ಮೂಲಕ ಮಾಧ್ಯಮ ಮೂಲಕ ತಿಳಿಸ್ತಾ ಇದ್ದೇನೆ. ಮತ್ತೆ ಕಠಿಣವಾದ ಕ್ರಮವನ್ನ ಕೈಗೊಳ್ಬೇಕು ಅಂತ ಫೈನಾನ್ಸ್ ಗಳ ವಿರುದ್ಧವಾಗಿ. ಮತ್ತೆ ಯಾರಿಗೆಲ್ಲ ಇನ್ನು ಈ ಒಂದು ಫೈನಾನ್ಸ್ ಗಳ ತೆಗೆದು ಕಿರುಕುಳ ಒಳಗಾಗ್ತಾ ಇದ್ದಾರೆ ಅವರಿಗೆ ಸಾಲ ಮುಕ್ತರಾಗಿ ಮಾಡ್ಬೇಕಾಗಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಏನೆಲ್ಲ ಸತ್ತಿದಾರೋ, ಎಷ್ಟು ಕುಟುಂಬಗಳು ಸತ್ತಿದಾವೋ ಆ ಕುಟುಂಬಕ್ಕೆ ಒಂದು ಪರಿಹಾರ ಸರ್ಕಾರ ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಒಂದು ಬಾಣಂತಿಯರ ವಿರುದ್ಧ ವಿಷಯವಾಗಿ ನಾವು ನೋಡ್ತಾ ಇದ್ದೀವಿ. ಸರ್ಕಾರ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಕಡೆ ನಾವು ಮಾಧ್ಯಮಗಳ ಅನೇಕ ಕಡೆ ನಾವು ನೋಡ್ತಾ ಇದ್ದೀವಿ. ಹಲವಾರು ಕಡೆ ನಾವು ನೋಡ್ತಾ ಇದ್ದೀವಿ, ಬಾಣಂತಿಯರಿಗೆ ಕಳಪೆ ಒಂದು ಮೆಡಿಸಿನ್ ಕೊಡುವಂತದ್ದು, ಔಷಧಿ ಕೊಡುವಂತದ್ದು ನಾವು ನೋಡ್ತಾ ಇದೀವಿ. ಯಾಕೆ ಸರ್ಕಾರದಲ್ಲಿ ದುಡ್ಡಿಲ್ವಾ ಹಾಗಾದ್ರೆ? ಯಾಕೆ ಇಂಥ ಕಳಪೆ ಮೆಡಿಸಿನ್ಸ್ ಗಳು ಕೊಡೋದು? ನಿಮ್ಮ ಮನೆ ಮಕ್ಕಳಿಗೆ ಕೊಡಿ ಹೋಗಿ ಅಂತ ಮೆಡಿಸಿನ್ ಗಳನ್ನ. ಯಾಕೆ ಇವತ್ತು ನಾಡಿನ ಜನತೆಗೆ ಇಂಥ ಮೆಡಿಸಿನ್ಸ್ ಕೊಡ್ತಾ ಇದ್ದೀರಾ? ನಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ನೀವು ಸರ್ಕಾರ ನಡೆಸ್ತಾ ಇದ್ದೀರಾ, ಅದೇ ಟ್ಯಾಕ್ಸ್ ದುಡ್ಡಲ್ಲಿ ನೀವು ಕಳಪೆ ಮೆಡಿಸಿನ್ಸ್ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಯಾವ ರೀತಿಯಾದ ಸರ್ಕಾರ ಆಡಳಿತವನ್ನು ನೀವು ನಡೆಸ್ತಾ ಇದ್ದೀರಾ ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯ ಹತ್ರ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಈ ಕೂಡಲೇ ಉತ್ತಮವಾದ ಒಂದು ಮೆಡಿಸಿನ್ಸ್ ರಾಜ್ಯದಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ನಾನು ಮತ್ತೆ ಇನ್ಫೆಕ್ಷನ್ ನಡಿಬೇಕು. ಈ ಮೆಡಿಸಿನ್ಸ್ ಯಾವ ಒಂದು ಸಂಸ್ಥೆಯಿಂದ ಬರ್ತಾ ಇದೆ, ಯಾರು ಟೆಂಡರ್ ಗಳನ್ನ ತಗೊಂಡಿದ್ದಾರೆ ಅಂತ ಒಂದು ಕಂಪನಿಗಳನ್ನ, ಕಳಪೆ ಮೆಡಿಸಿನ್ಸ್ ಕೊಡುವಂತ ಕಂಪನಿಗಳನ್ನ ಬಂದ್ ಮಾಡ್ಬೇಕಾಗಿ, ಲೈಸೆನ್ಸ್ ಗಳ ರದ್ದು ಮಾಡ್ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಸಂಘಟನೆ ಒಕ್ಕೂಟದ ವತಿಯಿಂದ ಈ ಬೆಂಗಳೂರಲ್ಲಿ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಯಲ್ಲೂ ಕೂಡ, ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ಸಂಘಟನೆ ವತಿಯಿಂದ ನಾವು ಬಂದ್ ಮಾಡ್ತೀವಿ ಮತ್ತೆ ಉಗ್ರವಾದ ಹೋರಾಟಗಳನ್ನು ನಡೆಸ್ತೀವಿ ಅಂತ ಹೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೇನೆ.
ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು ನೇರವಾಗಿ ಸಿದ್ದರಾಮಯ್ಯ ಅವ್ರಿಗೆ ಪ್ರಶ್ನೆ ಮಾಡ್ತೀನಿ. ಮತ್ತೆ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರಲ್ಲಿ ನಾನು ಪ್ರಶ್ನೆಯನ್ನ ಮಾಡ್ತೀನಿ. ಬಾಣಂತಿಯರು ಸಾವಾಗ್ತಾ ಇದೆ ಅಂತ ಅಂದ್ರೆ ಇದಕ್ಕೆ ಕಾರಣ ಏನು? ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಔಷಧಿಗಳನ್ನ ವಿತರಣೆ ಮಾಡಬೇಕು. ಔಷಧಿಗಳನ್ನು ಸರಿಯಾಗಿ ವಿತರಣೆ ಮಾಡ್ತಾ ಇಲ್ಲ. ಕಳಪೆ ಮಟ್ಟದ ಔಷಧಿಗಳನ್ನ ಕೊಟ್ಟು ಇವತ್ತು ಬಾಣಂತಿಯರ ಸಾವಿಗೆ ನೇರ ಸರ್ಕಾರ ಹೊಣೆ ಹೊತ್ಕೋಬೇಕಾಗ್ತದೆ. ಮತ್ತೆ ಮೈಕ್ರೋ ಫೈನಾನ್ಸ್ಗಳು ಹಾವಳಿ ಹೆಚ್ಚಾಗಿದೆ. ದಿನನಿತ್ಯ ರೈತರು ಮತ್ತು ಹೆಣ್ಮಕ್ಳು ಇದರಲ್ಲಿ ಬಹಳ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಮೈಕ್ರೋ ಫೈನಾನ್ಸ್ಗೆ ಯಾಕೆ ಅನುಮತಿಯನ್ನ ಕೊಟ್ಟಿದ್ದೀರಿ? ಯಾವುದೇ ದಾಖಲೆಗಳನ್ನ ಪಡೆಯದೆ ಹೆಣ್ಮಕ್ಳು ತಮ್ಮಲ್ಲೇ ಒಳಜಗಳವನ್ನ ಉಂಟು ಮಾಡ್ತಕ್ಕಂತ ಈ ಫೈನಾನ್ಸ್ಗಳು. ಆಮೇಲೆ ವಿಶೇಷವಾಗಿ ನಾನು ಧರ್ಮಸ್ಥಳ ಸಂಘದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಧರ್ಮಸ್ಥಳದ ಒಂದು ಸಂಘ ಏನಿದೆ, ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಂತ ಅನ್ಕೊಂಡು ಮಾಡ್ಕೊಂಡು ಮಹಿಳಾ ಶಕ್ತಿಗಳನ್ನ ಒಗ್ಗೂಡಿಸ್ಕೊಂಡು ಗುಂಪುಗಳು ಮಾಡ್ಕೊಂಡು ಹಣವನ್ನ ಕೊಡ್ತಾ ಇದ್ದಾರೆ. ಇದರಲ್ಲಿ ಸಂಬಳ ತಗೊಳ್ಳೋರೇ ಬೇರೆ, ಲಾಭ ಪಡ್ಕೊಳ್ತಕ್ಕಂಥವ್ರೇ ಬೇರೆ, ಮತ್ತೆ ಬಡ್ಡಿ ಪಡ್ಕೊಳ್ತಕ್ಕಂಥವ್ರೇ ಬೇರೆ. ಹೆಣ್ಮಕ್ಳನ್ನ ಹೊಣೆ ಹೊರಿಸ್ತಾ ಇದ್ದಾರೆ. ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಗೃಹಿಣಿಯರನ್ನ ಹಣದ ಆಮಿಷವನ್ನ ಒಡ್ಡಿ ಅವ್ರಿಗೆ ಒಂದಿಷ್ಟು 10,000, 20,000, 30,000, 50,000 ಗಂಟ ಅಂತ ಅಂದ್ರೆ ಸಮೂಹನೇ ಹೊಣೆ, ಗುಂಪು ಹೊಣೆ. ಈಗ ಸಾಲ ಕೊಟ್ಟಿರೋರು ಯಾರು, ಸಾಲ ಪಡೆದಿರೋರು ಯಾರು? ಸಾಲ 40 ಜನದ ಗುಂಪಿರ್ತದೆ ಹೆಣ್ಮಕ್ಳು. ಆ ಹೆಣ್ಮಕ್ಳು ಎಲ್ಲರೂ ಸೇರಿ ಕಟ್ಟ ಸಂಘ ಮಾಡಿದೆ. ಇದು ತಪ್ಪು. ಯಾವುದೇ ಒಂದು ಸಂಸ್ಥೆ ಆಗ್ಲಿ, ಸಾಲಪ್ಪ ಸಮೂಹ ಸಂಸ್ಥೆಗಳು, ಸಮೂಹ ಒಂದು ಗುಂಪು ಹೆಣ್ಮಕ್ಳು ಈ ಸಾಲದ ಹೊರೆಯನ್ನ ಹೊತ್ಕೊಳ್ಳಿಕ್ಕೆ ಹೋಗಿ ಇವತ್ತು ಬಹಳಷ್ಟು ಸಂಸಾರಗಳು ಹಾಳಾಗಿರ್ತಕ್ಕಂತ ಒಂದು ಘಟನೆಗಳಿವೆ. ಸಂಸಾರ ಅಂತ ಅಂದ್ರೆ ಗಂಡನ್ಗೆ ಗೊತ್ತಿಲ್ಲದೇನೆ ಹೆಣ್ಮಕ್ಳುಗಳು ಈ ಒಂದು ಸಾಲವನ್ನ ಕೈ ಕೊಟ್ಟಿರ್ತಾರೆ. ಈ ಗುಂಪು ಸೇರಿ ಮಾಡ್ತಕ್ಕಂತ ಒಂದು ಈ ಯೋಜನೆ ನಿಜವಾಗ್ಲೂ ಸರಿ ಇಲ್ಲ. ಸರ್ಕಾರ ಈ ಮೈಕ್ರೋ ಫೈನಾನ್ಸ್ ಇರ್ಬೋದು, ಧರ್ಮಸ್ಥಳದ ಕ್ಷೇಮಾಭಿವೃದ್ಧಿ ಸಂಘದ ಏನು ಸಾಲ ಇದೆ, ಇದರ ಸೂಕ್ಷ್ಮ ವಿಷಯ ವಾರದ ಬಡ್ಡಿ ನೋಡಿ, ಫೈನಾನ್ಸ್ ಕಂಪನಿಗಳು ತಿಂಗಳ ಬಡ್ಡಿಯನ್ನ ವಿಧಿಸ್ತಾ ಇದ್ರೆ ಈ ಧರ್ಮಸ್ಥಳ ಸಂಸ್ಥೆಯವರು ವಾರದ ಬಡ್ಡಿಯನ್ನ ವಿಧಿಸ್ತಾ ಇದ್ದಾರೆ. ನನಗೆ ಹೆಂಗೆ ತಾಳೆ ಹಾಕಿದ್ರು ಲೆಕ್ಕಾಚಾರನೇ ಗೊತ್ತಾಗ್ತಾ ಇಲ್ಲ. ಇದು ಯಾವ ಒಂದು ಪರ್ಸೆಂಟೇಜ್ ಧರ್ಮಸ್ಥಳದ ವಿಶೇಷವಾಗಿ ನಾನು ಒತ್ತಿ ಒತ್ತಿ ಹೇಳ್ತೀನಿ. ಯಾಕೆಂದ್ರೆ ಧರ್ಮಸ್ಥಳ ಮುಂದೆ ಹೆಸರಿನಲ್ಲಿ ಈ ಒಂದು ಗ್ರಾಮೀಣ ಅಭಿವೃದ್ಧಿಯನ್ನ ಮಾಡ್ಕೊಂಡು ಸಂಘಗಳನ್ನ ಮಾಡ್ಕೊಂಡು ಇದು ಸಿಟಿಗೂ ತಲುಪಿದೆ. ಬೆಂಗಳೂರು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಇದು ಈ ಒಂದು ಬೆಂಗಳೂರಿಗೂ ಸಹ ಇಂಥ ಒಂದು ಮಹಾಮಾರಿ ತಲುಪಿದೆ. ಇದನ್ನು ಸೂಕ್ಷ್ಮವಾಗಿ ಸಂಬಂಧಪಟ್ಟ ಆ ಧರ್ಮಾಧಿಕಾರಿಗಳು ಇರ್ಬೋದು, ಸರ್ಕಾರ ಇರ್ಬೋದು, RBI ಇರ್ಬೋದು, ಈ ಒಂದು ಸಂಸ್ಥೆಗಳನ್ನ ಯಾವ ರೀತಿಯಲ್ಲಿ ನಡೆಸಿಯಾ ಅಥವಾ ಕಾನೂನು ಚೌಕಟ್ಟಿನಲ್ಲಿ ಇದೆಯಾ ಅಂತ ಅದ್ ಪರಿಶೀಲನೆ ಮಾಡಿ. ಯಾರೇ ಆಗ್ಲಿ ಅದು ಯಾವುದೇ ಕ್ಯಾನ್ಫಿನ್ ಅಂತ ಬರ್ತದೆ, ಮತ್ತೆ ಧರ್ಮಸ್ಥಳ ಸಂಘ ಅಂತ ಬರ್ತದೆ, ಎಲ್ಲ ಹಗಲು ದರೋಡೆ ಮಾಡುವಂತ ಒಂದು ಕೆಲಸವನ್ನ ಕುಟುಂಬಗಳು ಒಡೆದೋಗ್ತಾ ಇದ್ದಾವೆ. ಇವತ್ತು ವಿಚ್ಛೇದನ ಪ್ರಕ್ರಿಯೆಗಳು ಜಾಸ್ತಿ ಆಗ್ತವೆ.